ಆಕಿ ಶಾರವ್ವ ಒಂದಿಟ್ಟು ಮನಿ ಮಠ ಬಾರ್ವಾ ಅಂದಿದ್ಲು. ಬದ್ನಿಕಾಯಿ ಹರಿತಾಳಂತ ಇವತ್ತ, ಕೊಡ್ತಾನ ನಾಲ್ಕು ಮನಿ ಮಠ ಬಾ ಅಂದಿದ್ಲು. ಹೋಗೇ ಬರ್ತಾನ ತಡಿ, ಇಸ್ಕೊಂಡ್ ಬರ್ತಾನ ಒಂದ್ ನಾಲ್ಕು ಬದ್ನಿಕಾಯಿ. ಆಕಿ ತಾನ ಕೊಟ್ ಕಳಿಸ್ತಾನ ಅಂದಿದ್ಲು. ಆಕೆ ಕೊಟ್ ಕಳ್ಸಿರ ಬಲ್ತಿದ್ದು ಅದು ಕೊಟ್ ಕಳಿಸ್ತಾಳ. ಅದಕ್ಕೆ ನಾನ ಹೋದ್ನಂದ್ರ ಮನಿ ಮಠ ಎಳೆ ಎಳೆವು ಆರಿಸ್ಕೊಂಡ್ ಬರಾಕ್ ಬರ್ತತಿ, ಎನಗಾಯರ ಮಾಡಕ್ ಬರ್ತತಿ. ಬಲ್ತಿದ್ದು ತಗೊಂಡ್ ಏನ್ ಮಾಡುದು, ಪಲ್ಯ ತಿನ್ನಕ್ ಆಗುದಿಲ್ಲ. ಅದಕ್ಕೆ ನಾನ ಹೋಗಿ ಎಳೆ ಎಳೆವು ಆರಿಸ್ಕೊಂಡ್ ಬರ್ತಾನಂತ. ಬಕೆಟ್ ಇಟ್ಟಾರ ಯಾರ? ಕಿವುಡ್ ಮುದುಕಿ ಮನಿ ಅಂದ್ರ ಆ ಮುದುಕಿನ ಇಟ್ಟಿರ್ತದ ಮತ್ತೆ ಬಕೆಟ್. ಮತ್ತೆ ಯಾರು ಇಡ್ಬೇಕಿಲ್ ತಂದು ಬೇರೆದಾರ ಆಕೆ ಇಟ್ಟಿರ್ತಾಳ. ಇವ್ವ ಬ್ಯಾಡವಾ, ಮುಟ್ಟದ್ ಬೇಡ. ಆ ಮುದುಕಿ ಬಕೆಟ್ ಮುಟ್ಟಿ ಮತ್ತೆ ಎದಕ್ ಬೇಕಾಗೈತೆ? ಆ ಮುದುಕಿ ಕೈಲಿ ಹೊಡ್ಸ್ಕೋದು ಬಡ್ಸ್ಕೋದು ಬೇಡ ಬೇಡ, ಸುದ್ದಿ ಬೇಡ ನನಗ. ಬದ್ನಿಕಾಯಿ ತರಾಕ್ ಹೊಂಟನಿ, ಸುಮ್ಮನೆ ಬದ್ನಿಕಾಯಿ ತರಾಕ ಹೊಕ್ಕನಿ. ಆದ್ರೂ ಯಾಕ ಬಕೆಟ್ ನೋಡಿ ಸುಮ್ಮನೆ ಹೋಗಾಕ ಆಗ್ವಲ್ದು. ಬಕೆಟರ ಚಲೋ ಐತಿ, ಹೊಸ ಬಕೆಟ್ ಇದ್ದಂಗ ಐತಿ, ದಪ್ಪನು ಐತಿ. ಅಡ್ಡಿ ಇಲ್ಲ, ಚಲೋ ಐತಿ ಬಕೆಟ್. ಯಾರು ಇಲ್ಲ ತಡಿ, ಆಜು ಬಾಜು ತಗೊಂಡ್ ಹೋಗೇ ಬಿಡೋನ್ ಮನಿಗೆ. ಆ ಕಿವುಡ್ ಮುದುಕಿ ಎಲ್ಲೇ ಹೋದಂಗ ಕಾಂತತಿ. ಮುಂಜಾನೆ ನೋಡೇನಿ ಆ ಬಸ್ ಹತ್ತದ ಮುದುಕಿ ಯಾವ್ದೋ ಊರಿಗೆ ಹೋದಂಗ ಕಾಂತತಿ, ಅದಕ್ಕ ಬಾಕಲಾಗಿಟ್ಟಂಗ ಕಾಂತತಿ. ಇದನ್ನ ತಗೊಂಡ್ ಹೋಗೇ ಬಿಡೋನ್ ತಡಿ, ಚಲೋ ಐತಿ ಬಕೆಟ್, ದಪ್ಪಗಟ್ಟೈತಿ, ಚಲೋ ಐತಿ. ಆ ಮುದುಕಿ ಸೊಸಿಗೆ ಯಾವಾಗ ಗೊತ್ತಾಗ್ಬೇಕ್ ನಾ ಓದನ್ ಅಂತೇಳಿ. ಆ ಸೊಸಿ ಶಾನೆ ಇದ್ದಿದ್ರ ಬಾಕಲಾಗ ಎದಕ್ ಇಡ್ತಿತ್ತು ಬಕೆಟ್? ಅದೆಲ್ಲ ಮನ್ಯಾಗಿನ ಕೆಲಸ ಮಾಡಿ ಫೋನ್ ಹಿಡ್ಕೊಂಡು ಕುಂದ್ರದ ರಗಡಕ್ಕತಿ. ಇನ್ನು ಈ ಬಕೆಟ್ ಯಾವಾಗ ಹುಡುಕ್ಬೇಕು? ಆಕಿ ಸೊಸಿಗಂತೂ ಗೊತ್ತಾಗುದಿಲ್ಲ. ಆಕಿ ಸೊಸಿಗೆ ಗೊತ್ತಾಗ್ಲಿಲ್ಲ ಅಂದ್ರೆ ಆ ಮುದುಕಿಗೂ ಗೊತ್ತಾಗುದಿಲ್ಲ. ಈಗ ಮುದುಕಿ ಮನ್ಯಾಗಿಲ್ಲ, ಓದ ಬಿಡ್ತಾನ ತಡಿ ಬಕೆಟ್. ಯಾಕ ಬಕೆಟ್ ನೋಡಿದ್ರೆ ಮನಸ ಆಗವಲ್ ಬಿಟ್ಟು ಹೋಗಾಕ, ಅದಕ್ಕೆ ಓದ ಬಿಡ್ತಾನೆ. ಸಿಕ್ತು ಸಿಕ್ತು ಬಕೆಟ್ ಸಿಕ್ತು, ಸಿಕ್ತು ಸಿಕ್ತು ಬಕೆಟ್ ಸಿಕ್ತು, ಪ್ರಿಯಾಗ್ ಸಿಕ್ತು. ಗಿರ್ಜವ ನೀನ? ಹೂನ ಜಲ್ಜವ ನಾನ. ನೀ ಏನ ಅಷ್ಟೇ ಗಾಬ್ರಿ ಅದಿ ನನ್ ನೋಡಿ? ಹೌದು, ಇದೇನಿದ್ ಬಕೆಟ್ ಇಟ್ಕೊಂಡು ನಿಂತಿ ಕೈಯಾಗ? ಏನಿಲ್ಲ, ಇದಾ ಅಲ್ಲೇ ಮಾರಾಕ್ ಬಂದಿದ್ರ, ಬಕೆಟ್ ಕೊಡ ಅದು ಮಾರಾಕ್ ಬಂದಿದ್ರ. ನಮ್ಮ ಮನ್ಯಾನ್ ಬಕೆಟ್ ಒಂದಿಟ್ಟು ಒಡೆದ್ ಬಿಟ್ಟತ್ರ ಅದ. ಅದಕ್ಕೆ ಬಕೆಟ್ ತಗೊಂಡ್ ಬಂದಿದ್ದೆ ಹೊಸಾದ. ಈ ಹೌದನ, ಚಲೋ ಐತಲ್ಲ ಬಕೆಟ್, ದಪ್ಪ ಕಟ್ಟೈತಿ. ಯಾವಾಗ ಬಂದಿದ್ರು ಮಾರಾಕ? ಈಗ ಬಂದಿದ್ರು, ಅಲ್ಲಿ ಮ್ಯಾಗಿನ ಮನ್ಯಾಗ ಬಂದಿದ್ರ, ಹೊಂಟಿದ್ದವ. ನಾನು ನೋಡಿನ ಬಕೆಟು ಕೊಡ ಎಲ್ಲ ಇದ್ದು ಒಂದ್ ಕಡೆ ಬುಟ್ಟಿದು. ನಂಗ ಬಕೆಟ್ ಬೇಕಾಗಿತ್ತಲ್ಲ, ಅದಕ್ಕೆ ತಗೊಂಡ್ ನೋಡ್ದ. ತತಾ ಇಲ್ಲ ಜಲ್ಜವ, ನೋಡುನ್ ಬಕೆಟ್. ಈ ಚಲೋ ಐತಲ್ಲ, ದಪ್ಪ ಕಟ್ಟೆಗೆ ದಪ್ಪ ಐತ್ ನೋಡ್ ಬಕೆಟ್, ಎಂತ ಚಲೋ ಐತಿ. ಎಷ್ಟು ಕೊಟ್ಟಿ? ಈ ಬಿಡಾಡಿ ಬೇಕಿ ಎದಕ್ ಜೋಡಾದ್ಲೇ ವೈಕಿ, ಎಂತ ಚಲೋ ಬಕೆಟ್ ತಗೊಂಡ್ ಹೊಂಟಿದ್ನ್ಯಾ, ಇನ್ನೇನ್ ಮನಿಗೆ ಹೋಗ್ಬೇಕು ಅನ್ನುಗುಟ್ಲೆ ಬಂದ್ಲ ನೋಡ್ ಬಿಡಾಡಿ, ಎಲ್ಲಿಂದ ಜೋಡಾದ್ಲ. ಚಲೋ ಐತ್ ಬಕೆಟ್, ಎಷ್ಟು ಕೊಟ್ಟೆ ಜಲ್ಜವ? 180 ರೂಪಾಯಿ ಕೊಟ್ಟು ನೋಡ್ದ. 250 ಹೇಳಿದ್ದ, 180 ರೂಪಾಯಿ ಕೊಟ್ಟೆ ತಗೊನಿ. ಇನ್ನ ಬರೀ 180? ಈ ನಾನು ತಗೋತಿದ್ನಲ್ಲ, ಎಲ್ಲಿ ಹೋದವ? ಹೋದನ ಊರ್ ಬಿಟ್ಟ, ಊರಾಗದಾನ ಇನ್ನ? ಈ ನಾನು ತಗೋತಿದ್ನಲ್ಲೇವ, ನಮ್ಮ ಮನ್ಯಾಗು ಬಕೆಟು ಒಂದ ಆಗ್ಬಿಟ್ಟತ್ವ. ಇನ್ನೊಂದ್ ಬೇಕಾಗಿತ್ತು, ನಾನು ತಗೋತಿದ್ನಲ್ಲ ಜಲ್ಜವ. ಈ ಹೌದನ, ನೀನು ತಗೋತಿದ್ದೇನ? ಇಲ್ಲ ಹೋದವ, ನಾನೇ ಲಾಸ್ಟ್ ನೋಡೋಣ ಅಂತ ತಗೊಂಡಿದ್ದ. ಕಾರ ನೀವ ಲಾಸ್ಟ್ ರೀ, ನಾ ಹೊಕ್ಕೇನ್ರಿ ಅಂತ ಹೇಳಿ ಹೋಗೇ ಬಿಟ್ಟವ, ಮುಂದಿನ ಊರಿಗೆ ಹೋದ. ಅಯ್ಯಯ್ಯ ಹೌದನ, ನಾನು ತಗೋತಿದ್ ನೋಡ್ ಜಲ್ಜವ, ಚಲೋ ಐತಿ ಬಕೆಟ್. ಏನ್ ಮಾಡತ್ತಿರ್ಲಿ ನನ್ನ ಮನೆ ಮುಂದೆ ನಿಂತು ನೀವಿಬ್ರು? ಇವ್ವ ಈ ಮುದಿಕ್ ಬಂತಲ್ಲ ಇವ್ವ, ಪುಣ್ಯಕ್ಕೆ ನನ್ನ ಕೈಯಾಗಿಲ್ಲ ಬಕೆಟ್, ಗಿರ್ಜೋನ್ ಕೈಯಾಗೈತಿ. ನಾನು ಈ ಮುದಿಕ್ ಎಲ್ಲೇ ಹೋಗೈತಂತ ಮಾಡಿದ್ನಿ ಯಾವ್ದ ಊರಿಗೆ, ಇಲ್ಲೇ ಐತಲ್ಲ ಇವ್ ಮುದುಕಿ. ಈ ಬಕೆಟ್, ಈ ಬಕೆಟ್ ಆಬೆ ಯವ್ವ ನನ್ನ ಕಣ್ಣೆ.
ಈ ಮುದುಕಿ ಕೈ ಸೇದ್ಲಿ ಎಂತ ಬರೇ ಹೊಡಿತಲ್ಲ ಯವ್ವ ಕಣ್ಣಿಗೆ, ಎದಕ್ ಹೊಡಿತಾ ಇದು ಯವ್ವ ನನ್ನ ಕಣ್ಣ.
ಗಿರ್ಜಿ ಊರ್ ಗೊರ್ಜಿ ಬಿಡಾಡಿ, ನೀನು ಕಲತಿಯನ ಈ ಜಲಜಿ ಬುದ್ಧಿ? ನನ್ನ ಮನಿ ಬಾಕಲ್ದಾಗಿಂದ ಬಕೆಟ್ ತಗೊಂಡ್ ಹೊಂಟಿರಿ ಬಿಡಾಡ್ಯಾರ. ಆ ಜಲಜೊಬ್ಬಕಿಗೆ ಇತ್ತಿಂತ ಬುದ್ಧಿ ನಿನಗೂ ಬಂದ ತಂದೆ ಗಿರ್ಜಿ, ನೀನ ಬಕೆಟ್ ತಗೊಂಡ್ ಹೊಂಟಿ ನನ್ನ ಬಕೆಟ್.
ಇದ್ರ ಕೈ ಸೇದ್ಲಿ ಇದ್ರ ಬಾಯಿ ಸೇದ್ಲಿ ಏನ್ ಮಾತಾಡ್ತೈತೆ ಇದು ಮುದುಕಿ? ಆ ಜಲಜವ ಹೊಸ ಬಕೆಟ್ ತಂದಾಳು ತೋರ್ಸಾಕತ್ತಿದ್ಲ ನನಗ. ಆ ಈ ಬಕೆಟ್ ಅಂತ ಕೇಳ್ತು, ಇನ್ನ ಬಾಯನ್ ಮಾತು ಬಾಯಾಗ ಐತ್ ನನಗ. ಈ ಬಕೆಟ್ ಜಲಜವ ತಂದಾಳು ಹೊಸ ದಿವತ್ತಂತ ಹೇಳಾಕುಂಟನಿ. ಆ ನನ್ನ ಹೊಡಿತೈತ್ ನೋಡು, ಮತ್ತ ನನಗ ಕಳ್ಳಿ ಅಂತತಿ.
ಏನ ಕಳ್ಳೆ? ಏನ ನನ್ನ ಬಕೆಟ್ ತಗೊಂಡು ಬಿಡಾಡಿ ನನಗ ಕಳ್ಳೆಂತಿ ಮತ್ತ? ಅಲ್ಲ ಗಿರ್ಜಿ, ಎಷ್ಟ್ ಇದ್ದಿತ್ಲೆ ನಿಂದು, ನಿನಗೆ ಯಾವಾಗ ಬಂತ್ಲೆ ಇಂಥ ಬುದ್ಧಿ? ಆ ಜಲಜೊಬ್ಬಕ್ಕೆ ಮಾಡ್ತಿದ್ಲು ಆಕಿ ಕೂಡ್ಕೊಂಡು ನೀನು ಮಾಡಕತ್ತಿಯಲ್ಲ. ಆ ಯಾವಾಗಿಂದ ಬಂದತ್ತಿದ್ ಕಳ್ಳತನ ಮಾಡೋ ಬುದ್ಧಿ ನಿಂದು?
ಇದೆಲ್ಲಿ ಮುದುಕ್ಲೇ ಇದೆ, ಕಿವಿ ಅದಾವೋ ಮತ್ತು ಸೊಟ್ಟಿ ತೂತದಾವೋ ಏನದಾವೋ ಅಂತಾನೆ ಇದ್ರು. ಕಿವ್ಯಾಗ ಹೋಗಿ ಒದರ್ತಂತ ತಡಿ ಈಕಿಗೆ. ಈ ಬಿಡಾಡಿಕೆ ಕಿವ್ಯಾಗ ಹೋದ್ರಕ್ಕಿಂತ ಮೊದ್ಲನ ಪಾರಕಂತಡಿ ನಾನು. ಮತ್ತೆ ಹೋಗಿ ಆ ಜಲ್ಜವ್ ತಂದಾಳಂತಾಳ ಆಕೆ ಈಕೆ ಗಿರ್ಜವ. ಆಕೆ ಮುದುಕಿ ಜಲ್ಜಂದ ಯಾಕ ನನ್ನ ಬಕೆಟ್ ಇದೆ ಅಂತೇಳಿ ಗೊರ್ತ ಹಿಡಿತಾಳೆ. ಎದಕ್ಕೆ ಬೇಕಾಗೈತಿ ನನಗೆ ನಡಕ್ ಓದಿ ತಿನ್ನುದು, ಹೋಗೇ ಬಿಡ್ತಂತಡಿ ನಾ ಮನೆಗೆ ಹೊಕ್ಕ. ನೀವು ಸುದ್ದೇ ಬೇಡ, ಏನಾರ ಮಾತು ಮಾಡ್ಕೊಂಡು ಹಾಳಾಗಿ ಹೋಗಲ್ಲು. ಏನ ಹೊಸ ಬಕೆಟ್ ಸಿಗ್ತತಲ್ಲ ಅಂತೇಳಿ ತಗೊಂಡ್ ಹೊಂಟ್ನೆ. ಈ ಗಿರ್ಜಿಗಿನ ಯಾರ ಕರೆದಿದ್ರ ನಡಕ್ ಬಾ ಅಂತೇಳಿ ಬಂದ್ಲ. ಆ ಮುದುಕಿ ಕೈಲಿ ಹೊಡ್ಸ್ಕೊಳ್, ನನಗೆ ಯಾಕೆ ಬೇಕು, ನಾ ಪಾರಕ್ಕನಿ. ಬೇಯಮ್ಮ, ಈ ಬಕೆಟ್ ನಾ ಕದ್ದಿಲ್ಲ, ಇದು ನಿನ್ನ ಬಕೆಟ್ ಅಲ್ಲ, ಜಲ್ಜೋಂದಿದು. ಆಕಿ ಈಗ 180 ರೂಪಾಯಿ ಕೊಟ್ಟು ಹೊಸ ಬಕೆಟ್ ತಂದಾಳು, ಅದು ಇದು ನಿಂದಲ್ಲಿದು ಬಕೆಟ್.
ಯಾವಕ್ಕೆ ಹೇಳಕತ್ತೀಯ ಗಿರ್ಜಿ ನೀನು? ಆ ನಂದಲ್ಲಿದ್ ಬಕೆಟ್ ಯಾವಕ್ಕೆ ಕೇಳ್ದಕಿ ಎಲ್ಲದ ಆಕಿ ತಂದಾಕಿ? 180 ಕೊಡ್ತಂದ ಅಂತ 300 ರೂಪಾಯಿ ಕೊಟ್ಟು ನಾ ತಂದ ಇದನ್ನ ಬಕೆಟ್ ನಂದಿದೆ. ಇಂಥ ಚಲೋ ಬಕೆಟ್ 180 ರೂಪಾಯಿ ಯಾವ ಕೊಡ್ತಾನೆ? ಆ ನಿಮ್ಮ ಮಾವದ ನನ್ನಲ್ಲಿ ಮರಾವ ಬಕೆಟ್ ಮರಾವ 180 ಕೊಡ್ತಾನ ಅಂತ ಬಿಡಾಡಿ ನಾ ತಂದನಿದನ 300 ರೂಪಾಯಿ ಕೊಡ್ತಾನ ಇದನ್ನ. ಕೈಯಾಗ ಹಿಡ್ಕೊಂಡು ಚಲೋ ಬಕೆಟ್ ಸಿಕ್ಕತ್ತಡಿ ಅಂತ ತಗೊಂಡ್ ಹೊಂಟಿ, ಮತ್ತೀಗ ಆಕಿ ತಂದಾಳು ಈಗ ತಂದಾಳಂತಿ. ಎಲ್ಲದ ಆಕಿ ತಂದಾಕಿ? ಯಾವಕ್ಕೆ ಆಕಿ ತಂದಾಕಿ? ಇನ್ನ 8 ದಿನ ಆಗಿಲ್ಲ ಇದನ್ನ ಹೊಸ ಬಕೆಟ್ ತಂದು ನಾ ತಂದನಿದನ. ಆ ಜಲ್ಜೋ ತಂದ ಅಂತ ಬಿಡಾಡಿ ನೋಡಿಕಿನ ತಗೊಂಡ್ ಹೊಂಟಾಳು, ಮತ್ತ ತಪ್ಪಿಸ್ಕೊಳಕ ಏನಾರ ಒಂದ್ ಹೇಳ್ತಾಳೆ.
ಬೇಮ ನಾ ಇದಕ್ ಸುಳ್ಳು ಹೇಳಿ, ಇಲ್ಲೇ ನಿಂತಾಳ ನೋಡ್ ಕೇಳ ಜಲ್ಜವ್ನ. ಹೇಳ ಜಲ್ಜವ. ಅಯ್ಯಯ್ಯೋ, ಇಲ್ಲೇ ನಿಂತಿದ್ಲಲ್ಲ, ಎಲ್ಲಿ ಹೋದ್ಲಿಕ್ಕಿ? ಅಲ್ಲ ಜಲ್ಜಿ, ಅಂದ್ರ ಈ ಬಕೆಟು ಜಲ್ಜವಂದಲ್ಲನ? ಅಯ್ಯಯ್ಯೋ, ನನ್ನ ಮುಂದೆ ನಾನ ತಂದನಂತ ಹೇಳಲ್ಲ ಬಿಡಾಡಿ. ಈಗ ಈ ಮುದುಕಿ ಕೈಯಾಗ ಸಿಕ್ಕೊಂಡಿಂದು ಓಡುಗಾಳ ನೋಡು. ಯವ್ವ, ನಾವಳೆ ಬನ್ನಿವ ಈ ಮುದುಕಿ ಬಾಕಲ್ಗೆ. ಆ ಜಲ್ಜಿ ಬಿಡಾಡಿ ಮಾಡೋದೆಲ್ಲ ತಾ ಮಾಡಿ ನನ್ನ ಸಿಗಿಸೋದ್ ನೋಡು. ಏನಾತ್ರಿ ಜಲ್ಜವಕ್ಕಾರ, ಏನಿದ್ ಗದ್ಲ? ನಮ್ಮ ಅತ್ತಿ ಕೂಡ ಏನ್ ಗದ್ಲ ಹಿಡ್ಸ್ಕೊಂಡ್ ನಿಂತೀರಿ ನೀವು? ಯವ್ವ ದನಸ್ರಿ, ಚಲೋ ಬಂದಿ ಬಾ ನೀನು. ಏನಿಲ್ಲೇವ, ನಿಮ್ದು ಬಾಕಲಾಗಿದ್ದಿದ್ ಬಕೆಟ್ ಜಲ್ಜವ ತಗೊಂಡ್ ಹೊಂಟಿದ್ಲ. ನಾನು ಬನ್ನಿವ, ನನಗೆ ಗೊತ್ತೇ ಇಲ್ಲ ಆಕಿ ನಿಮ್ಮ ಬಾಕಲಾಗಿನ್ ತಗೊಂಡ್ ಹೊಂಟಾಳ ಅಂತೇಳಿ. ನಾ ಬನ್ಯಾ, ಬಂದಿಂದ ಕೇಳಿನಕಿನ ಏನಿದು ಅಂತೇಳಿ. ಆಕಿ ಬಿಡಾಡಿ ಹೊಸ ತಗೊಂಬಂದನ್ ಬಕೆಟ್ ಈಗ ಮಾರಾಕ್ ಬಂದಿದ್ರಲ್ಲೇ 180 ರೂಪಾಯಿ ಕೊಟ್ಟ ತಗೊಂಬಂದನಿ, ಎಂತ ಚಲೋ ಐತಿ ಅಂತ ಅಂದವ. ಅದಕ್ಕೆ ನಾನು ಚಲೋ ಐತಿ ತಡಿ ಬಕೆಟ್ ಅಂತೇಳಿ ಕೈಯಾಗ ಹಿಡ್ಕೊಂಡ ನೋಡಾಕತ್ತಿದ್ನಿವ. ಅಷ್ಟ್ರಾಗ ನಿಮ್ಮ ಅತ್ತಿ ಬಂದು ನಂಬುದಿದ್ ಬಕೆಟ್ ಅಂತೇಳಿ ಎಂತ ಬರೆ ಹೊಡಿತೇವ ನನ್ನ ಕಣ್ಣಿಗೆ. ಇಲ್ಲಿ ನೋಡಬೇಕಂದ್ರೆ ನನ್ನ ಕಣ್ಣು ಇನ್ನ ಕೆಂಪಗಾಗೈತಿ, ಎಂತ ಬರೆ ನೋವು ಆತವ ಯವ್ವ. ಗಿರ್ಜೋಕರ, ಈ ಬಕೆಟ್ ನಮ್ದ್ರಿ, ನಮ್ಮ ಅತ್ತಿಯಾರ್ ತಗೊಂಬಂದಾರ. ಇನ್ನ 8 ದಿನ ಆಗಿಲ್ರಿ ಇದನ್ನ, 300 ರೂಪಾಯಿ ಕೊಟ್ಟು ತಗೊಂಬಂದಾರಂತ್ರಿ ಅವ್ರು. ಹ್ಞೂನಯ್ಯವ, ನನಗೂ ನಿಮ್ಮ ಅತ್ತೆ ಹೇಳಿನ್ ಗೊತ್ತಾತು. ಆ ಬಿಡಾಡಿ ಜಲಜಿ ನಾನ ತಾನ ತಗೊಂಬಂದನಿ ಅಂತಂದ್ಲು. ಅದಕ್ಕೆ ನಾನು ತಗೋಬೇಕು ತಡಿವ ಬಕೆಟ್ ಇಲ್ಲಿ ಮನ್ಯಾಗ ಅಂತೇಳಿ ನೋಡಾಕತ್ತಿದ್ನಿವ ನಾ ಕೈಯಾಗ ಹಿಡ್ಕೊಂಡು. ನಾ ಏನದನ್ನ ತಗೊಂಡ್ ಹೊಂಟಿದ್ದಿಲ್ಲ. ನಿಮ್ಮ ಅತ್ತಿ ನೋಡಿರ ನಾನ ಕದ್ದನಿ, ನಾನ ತಗೊಂಡ್ ಹೊಂಟನಿ ಅಂತೇಳಿ ನಾನು ಹೊಡಿತ ಅಂತ ಬರೇ.
ಅಲ್ಲೇನ್ ಹೇಳಕತ್ತಿಲ್ಲ ಗಿರ್ಜಿ ಗೊರ್ಜಿ? ಆ ನನ್ ಸೊಸಿ ಮುಂದೆ ಏನ್ ಹೇಳಕತ್ತಿ? ನಿನ್ನ ಮಾತು ನನ್ ಸೊಸಿ ನಂಬೋದು, ನಾ ಏನು ನಂಬುದಿಲ್ಲ. ನನ್ನ ಇದನ್ನ ಮಾಡಿ ನಿನ್ನ ಮಾತು ನಂಬಾಕ? ಆ ಕಿವ್ಯಾಗ ಹೂ ಇಡ್ಬೇಕಂತ ಮಾಡಿ ನನಗ? ಮಾಡುದೆಲ್ಲ ಮಾಡಿ ಮತ್ತ ನನ್ ಸೊಸಿ ಮುಂದೆ ಹೇಳಕತ್ತಾಳಲ್ಲಿ. ಬಿಡಾಡಿ ಊರು ಬಿಡಾಡಿ, ಬಾಕಲಾಗ ಏನು ಇಡುಂಗೆ ಇಲ್ಲ ನೋಡು. ಆ ಜಲ ಜಬ್ಬಕ್ಕೆ ಇದ್ಲು ಊರಾಗ ನೀನ ಬೇಕು ಜೋಡಾದೇನಕಿಗೆ? ನಾವ್ ರೊಕ್ಕ ಕೊಟ್ಟು ತಗೊಳ್ಳೋದು, ಈ ಬಿಡಾಡರು ಕದ್ದು ಕದ್ದು ಮನ್ಯಾಗ ಇಟ್ಕೊಳ್ಳೋದು. ಇನ್ನ ಏನೇನ್ ಕದ್ದಿಲ್ಲ ಬಿಡಾಡಿ ನಾನು ನೀನು.
ಬೇಮ ಕರೆ ಹೇಳಾಕತ್ತನ್ ಬೇ, ನಾ ಕದ್ದಿಲ್ಲ. ಆ ಜಲಜವನ ಇದನ್ನೆಲ್ಲ ಮಾಡ್ದಕಿ ಆಕಿನ ತಂದ ಬಕೆಟ್ ಅಂದ್ಲು, ಅದಕ್ಕೆ ನೋಡಾಕತ್ತಿದ್ ನಾನು. ನನಗ ನಿಂದ ಅನ್ನೋದು ಗೊತ್ತಿದ್ದಿದ್ದಿಲ್ಲ.
ಗೊತ್ತಿದ್ದಿದ್ದಿಲ್ಲ. ಮನಿ ಮುಂದೆ ಇಟ್ಟಿದ್ದು ಬಕೆಟ್ ತಗೊಂಡ್ ಹೊಂಟಿ, ಮತ್ತ ನಮ್ದನ್ನೋದು ಗೊತ್ತಿದ್ದಿದ್ದಿಲ್ಲ ಅಂತ. ಬಿಡಾಡಿ ಊರು ಬಿಡಾಡಿ.
ಅತ್ತಿಯರ ಅವ್ರಿಗೆ ಗೊತ್ತಿದ್ದಿದ್ದಿಲ್ಲ ಅಂತ ಬಿಡ್ರಿ. ಆ ಜಲ್ಜವಕರ ತಗೊಂಡ್ ಹೊಂಟಿದ್ರಂತ್ರಿ, ಇವ್ರು ಮಾತಾಡ್ಸ್ಯಾರ್ರಿ, ಅವ್ರು ಇವ್ರ ಮ್ಯಾಲ ಹಾಕಿ ಓಡ್ ಹೋಗ್ಯಾರ್ರಿ. ಇವ್ರದೇನು ತಪ್ಪಿಲ್ರಿ ಗಿರ್ಜವಕ್ಕರ್ದ.
ಯಾರ್ದು ತಪ್ಪಿಲ್ಲ, ಎಲ್ಲಾ ತಪ್ಪು ನಿಂದ. ಎಷ್ಟು ಸತ ಹೇಳಿ ನಿನಗ, ಆ ನಮ್ ನಮ್ಮ ಐಟಮ್ಗಳು ಮನ್ಯಾಗ ಒಳಗಿಡಂತ ಅಂತ ಹೇಳಿರ ಬಾಕಲಕ್ ತಂದಾಕ ಇಡ್ತಿ ಅದನ್ನ. ಇಲ್ಲಿ ನಿದಕ್ಕೆ ಇಡ್ತೀರ ವಸ್ತು ಪ್ರದರ್ಶನ ಮಾಡಾಕ ನಮ್ಮ ಮನ್ಯಾಗ ಹಿಂತಿಂತದಾವು ಹಿಂತಿಂತಾವಿಲ್ಲ ಅಂತ ಹೇಳಿ. ಬಿಡಾಡಿ, ಎಷ್ಟು ಸತ ಹೇಳ್ಬೇಕು ನಿನಗ, ಒಳಗ್ ತೆಗದಿಡ ಅಂತ ಹೇಳಿ ಹೇಳಿ ಹೋಗಿರ್ತಾನಿ, ಮತ್ತು ತಂದಾಕೆ ಬಾಕಲಾಗ ಇಡ್ತಿ. ಅವ್ ನಿನ್ ಹಂಗ ತಂದಿರ್ತತ್ ನೋಡು ಸಾಮಾನ್ಗಳು. ಆ ರೊಕ್ಕ ಕೊಡಲಿ ತರಾಕ ನಿಮ್ಮ ಮಾವದನಲ್ಲಿ ಕೊಡ್ತಾನ. ರೊಕ್ಕ ಕೊಟ್ಟು ತಂದಿದ್ದು ಸಾಮಾನ್ಗಳು ಒಳಗ್ ಇಟ್ಕೊಳಕ ಇಷ್ಟ ನಾಟಕ ಮಾಡ್ತೀನಿ ನೀನು. ಗಿಡದಾಗಿಂದ ಉದುರ್ಸ್ಕೊಂಡು ಹೋಗಿ ರೊಕ್ಕ ತಗೊಂಡ್ ಹೋಗಿ ತಂದಿರ್ತತ್ ನೋಡೋಣ. ಹಂಗ ಬಂದಿರ್ತಾವ ರೊಕ್ಕ. ನನ್ನ ಮಗ ದುಡ್ಡು ದುಡ್ದು ಸಾಕಾಗೈತ ಅವಂಗ. ದುಡ್ಡು ದುಡ್ದು ರೊಕ್ಕ ಕೊಡ್ತಾನು, ತಂತಂದ್ ಇಟ್ಟಿರ್ತತಿ ಮನ್ಯಾಗ. ಇವನ್ನೆಲ್ಲ ತಂದು ಹೊರಗಿಡ್ತಾಳಲ್ಲಿ. ಇಂಥ ಬಿಡಾಡ್ಯಾರ ಬಂದು ತಗೊಂಡ್ ಹೋಕಾರು.
ಎಲ್ಲ ಕೂಡ ನನ್ನ ತಲೆ ಮೇಲೆ ಬಂತಲ್ಲ ಇದ್ ಕಡಿಗ. ಅವ್ರು ಕೂಡ ಜಗಳ ಮಾಡ್ತಾರಂತೇಳಿ ನಡಕ್ ನಾ ಹೇಳಾಕ್ ಬಂದ್ರ ನನಗ ಬಂದ್ಲಡಿ ನಮ್ಮ ಅತ್ತಿ.
ಇಟ್ಟಿ ಸಾಮಾನುಗಳು ಅಲ್ಲೇ ನೋಡ, ಇಲ್ಲಿದಿಲ್ಲೇ ಅಲ್ಲಿದಲ್ಲೇ, ಏನು ಗೊತ್ತಿಲ್ಲ. ತೆಗೆದಿಡ್ಬೇಕು ಅನ್ನೋದು ಗೊತ್ತಿಲ್ಲ, ಬಚ್ಚೆ ಮಾಡ್ಕೋಬೇಕು ಅನ್ನೋದು ಗೊತ್ತಿಲ್ಲ, ಏನಿಲ್ಲ. ನೆಟ್ಟಗ ಹೊರೆ ಮಾಡೋದು ಗೊತ್ತಿಲ್ಲ. ಒಂದಿಟ್ಟು ಮಾಡ್ತಾಳು, ಫೋನ್ ಹಿಡ್ಕೊಂಡು ಕುಂದಿರ್ತಾಳ. ಒಂದಿಟ್ಟು ಮಾಡ್ತಾಳು, ಫೋನ್ ಹಿಡ್ಕೊಂಡು ಕುಂದಿರ್ತಾಳ. ಆ ಫೋನ್ಯಾಗರ ಒಳಗ್ ಹೊಕ್ಕೋದ್ರಾಗ ಏನ್ ಸಸಿ ಜೋಡಾತೇವ, ಒಂದೀಟು ಸ್ವಾದಿಲ್ಲ ಸೊನ್ನಿಲ್ಲ. ಸಾಮಾನುಗಳು ಒಳಗ್ ತೆಗೆದಿಟ್ಕೋಬೇಕು ಅನ್ನೋದು ಗೊತ್ತಿಲ್ಲ, ಎಲ್ಲ ತಂದು ಬಾಕಲ್ಗಿಡ್ತಾಳ. ಇಂಥ ಬಿಡಾಡ್ಯಾರು ತಗೊಂಡ್ ಹೊಕ್ಕಾರವ್ರು. ಇದಕ್ಕೆಲ್ಲ ಕಾರಣ ಅಂದ್ರ ಆ ಫೋನ್ ನೋಡೋದನ್ನ. ಆ ಫೋನ್ ತಗೊಂಡ್ ಹೋಗಿ ಅದನ್ನ ಕಲ್ಲ ಮೇಲೆ ಕಲ್ಲಿಟ್ಟು ಜಜ್ಬೇಕದನ್ನ. ಆ ಫೋನ್ ಸಂಬಂಧ ಇಟ್ಟಲ್ಲ ಆಗುದು.
ನನ್ನ ಫೋನ್ ಏನ್ ಮಾಡೈತೆ ಇವ್ರಿಗೆ? ಬರೀ ಏನಾದ್ರೂ ನನ್ನ ಫೋನಿಗೆ ಬರ್ತಾರ ನೋಡು. ನನ್ನ ಫೋನ್ ಬೇಯ್ಲಿಲ್ಲ ಅಂದ್ರೆ ತಿಂದ ಅನ್ನ ಜೀರ್ಣ ಆಗುದಿಲ್ಲ ಕಾಣ್ತೈತಿ ಇವ್ರಿಗೆ. ಜಲ್ಜಿ, ನಿನ್ನ ಸಂಬಂಧ ಇದೆಲ್ಲ ಆಗಿದ್ದ, ನನಗ ಹೊಡ್ಸಿದೆಲ್ಲ ಈ ಮುದುಕಿ ಕಡಿಂದ. ಹಡಿಬಿಟ್ಟಿ ಬಕೆಟ್ ಕದ್ಕೊಂಡು ಹೊಂಟಿದ್ದಿ. ನಾ ಬಂದಿದ್ದಕ್ಕ ಹೊಸ ತಗೊಂಡನಂತ ಹೇಳ್ತಿ. ಇದೆಲ್ಲ ಆಗಕ್ ಕಾರಣ ನಿನ್ನ ಮಾತ್ರ ಬಿಡುದಿಲ್ಲ. ಬನ್ನಿಲೆ ನಿನಗ ಮಾಡ್ತಾನೆ, ನಿನಗ ಒಂದು ಗತಿ ಕಾಣಿಸ್ಬಿಡ್ತಾನೆ ನಿನಗ.
ನೀ ಜೋಡಾಗೇಲಿ ಇಂತ ಸುಸಿ, ಅದಕ್ಕ ಮಾಡ್ತಾರ ಈ ಬಿಡಾಡ್ಯಾರ. ಎಲ್ಲಾ ಕದ್ಕೊಂಡು ಹೋದು ಮನ್ಯಾಗ ತುಂಬಿಸ್ಕೋತಾರ. ನಿನ್ನ ಸಂಬಂಧ ನಿನ್ನ ಸಂಬಂಧ ಆಗುದಿದೆಲ್ಲ. ನೋಡೀಗ ಇಟ್ಟು ದಿನ ಜಲಿ ಜಬ್ಬಕ್ಕೆ ಮಾಡ್ತಿದ್ಲೆ, ಈಗ ಗಿರಿಜಿನೂ ಕೂಡ್ಕೊಂಡಾಳಕಿ ಕೂಡ. ಗಿರಿಜಿ ಎಲ್ಲದಿಲ್ಲ ನೀನು? ಅಲ್ಲ ಬಿಡಾಡಿ, ಪಾರಾಗೆ ಬಿಟ್ಟಿಯಲ್ಲ. ನಿನಗ ಒಂದ ಕಣ್ಣಿಗೆ ನೋವು ಮಾಡಿದ್ನಿ, ಇನ್ನೊಂದ್ ಕಣ್ಣು ಕಿತ್ಕೊಂಡು ಕಳಿಸ್ತಿದ್ನಿ. ಹೋಗೇ ಬಿಟ್ಟಿ. ಏನ್ ಹೊಕ್ಕಿಲ್ಲ ಬಿಡಾಡಿ, ಊರಾಗ ಇರ್ತಿ, ಸಿಗತಿ ನನ್ನ ಕೈಯಾಗ, ಸಿಕ್ಕಾಗ ಮಾಡ್ತಾನೆ ನಿನ್ನ. ನೀ ಏನ ಮಕ ಮಕ ನೋಡ್ಕೊಂತ ನಿಂತಲ್ಲ? ಬಕೆಟ್ ಇಲ್ಲೇ ಇಡದನ, ಇನ್ನೊಬ್ಬ ಯಾವ್ಯಾಕಾರ ಬಂದು ಕದ್ಕೊಂಡು ಹೊಕ್ಕಾಳ. ನಡಿಯ ಒಳಗ್ ನಡಿ, ಮಕ ನೋಡ್ಕೊಂತ ನಿಂತಲ್ಲ, ತಗೊಂಡ್ ನಡಿ ಅದನ್ನ ಬಕೆಟ್ ಒಳಗ.
ಯಾರ ಮಾಡಿ ತಪ್ಪಿಗೆ ನನ್ನ ಬೈತಾಳ ಮತ್ತೆ. ಒಟ್ಟು ನನ್ನ ಬೈಲಿಲ್ಲ ಅಂದ್ರೆ ಸಮಾಧಾನ ಆಗುದಿಲ್ಲ ಇವ್ರಿಗೆ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.